ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲಾ ಕುಂಬಾರರ ಕೈಗಾರಿಕಾ ವಿವಿಧೋದ್ದೇಶ ಸಹಕಾರ ಸಂಘದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ಬಿ ವರ್ಗದವರಿಗೆ ಮೀಸಲಾತಿ ನೀಡದೆ ನಿಯಮಗಳು ಗಾಳಿಗೆ ತೂರಿ ಅನ್ಯಾಯವೆಸಗುತ್ತಿರುವ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಕಾನ್ಶಿರಾಮ್ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ವಾಸು ಒತ್ತಾಯಿಸಿದ್ದಾರೆ. ನಗರದ ಸರ್ಕಾರಿ ಪತ್ರಿಕಾ ಭವನದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಜಿಲ್ಲಾ ಕುಂಬಾರ ಕೈಗಾರಿಕಾ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷರ ಹಾಗೂ ಕಾರ್ಯದರ್ಶಿಗಳ ಕರ್ಮಕಾಂಡದ ಬಗ್ಗೆ ವಿವರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿಯ ಉಪಾಧ್ಯಕ್ಷರು ನಾಗರಾಜು, ಹರದನಹಳ್ಳಿ ಗಣೇಶ್, ಹರದನಹಳ್ಳಿ ಚಂದ್ರಶೇಖರ್ ಎಸ್, ಸೈಯದ್ ಮುನವರ್ ಪಾಷಾ, ಮೊಹಮ್ಮದ್ ಪೀರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಮತ್ತು ಈಗ ಮೆಂಬರ್ಶಿಪ್ನ ಕೇಳೋರಿಗೆ ಇವತ್ತವರೆಗೂ ಮೆಂಬರ್ಶಿಪ್ನ ಕೊಡ್ತಾ ಇಲ್ಲ. ಹಂಗಾಗಿ ಇವರು ಇನ್ನು ಮುಂದೆ ಈ ಥರ ಮೆಂಬರ್ಶಿಪ್ನ ಕೊಡಲಿಲ್ಲ ಅಂದರೆ ಈ ಸಹಕಾರ ಸಂಘದ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರ ಮೇಲೆ ಒಂದು ಹೋರಾಟನ ರೂಪಿಸಬೇಕಾಗತ್ತೆ. ಈ ಸಂಬಂಧವಾಗಿ ಎ ಆರ್ ಅವ್ರಿಗೆ, ಡಿ ಆರ್ ಅವ್ರಿಗೆ ಮತ್ತು ಎಸ್ ಪಿ ಮೇಡಮ್ ಅವ್ರಿಗೆ ಏನು ಮನವಿನ ಕೊಟ್ಟರು, ಇವತ್ತವರೆಗೂ ಈ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ. ಇನ್ನು ಮುಂದಾದ್ರು ಈ ಎಚ್ಚೆತ್ಕೊಂಡು ಈ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು. ಸಾಲ್ವ್ ಮಾಡಲಿಲ್ಲ ಅಂದರೆ ಈ ಸಹಕಾರ ಸಂಘ ಸಂಘದ ನಿಯಮನ ಇವರು ಬದಿ ಬತ್ತಿ ಕೆಲಸ ಮಾಡ್ತಿದ್ದಾರೆ ಅಂತ ಅರ್ಥ ಆಗುತ್ತೆ. ಹಂಗಾಗಿ ಇವ್ರ ಮೇಲೆ ದೊಡ್ಡ ಹೋರಾಟನ ರೂಪಿಸ್ಬೇಕಾಗುತ್ತೆ ಅಂತ ಈ ಮೂಲಕ ಎಚ್ಚರಿಕೆ ನೀಡುತ್ತೆ. ಏನು ಹೇಳುತ್ತೆ ಅಂತಂದರೆ, ಎಲ್ಲ ಎಲ್ಲ ಜನಾಂಗದವ್ರನ್ನೂ ಈ ಸಹಕಾರ ಸಂಘದೊಳಗೆ ತಗೋಬೇಕು, ಮೆಂಬರ್ಶಿಪ್ ಮಾಡಬೇಕು ಮತ್ತು ಈ ಸಹಕಾರ ಸಂಘದೊಳಗೆ ಡೈರೆಕ್ಟರ್ಗಳನ್ನ ಮಾಡ್ಕೋಬೇಕು ಅಂತ ನಿಯಮ ಹೇಳುತ್ತೆ. ಆದರೆ ಇವತ್ತವರೆಗೂ ಆ ಕೆಲಸ ಆಗಿಲ್ಲ. ಹಿಂದುಳಿದ ವರ್ಗ ಬಿ ಮತ್ತು ಸೂಕ್ತ ನಾಮಪತ್ರ ಇಲ್ಲದೆ ಖಾಲಿ ಇದೆ ಅಂತ ಪರಿಶಿಷ್ಟ ವರ್ಗ ಪಂಗಡದವ್ರಿಗೆ ಅನ್ಯಾಯ ಮಾಡಿರೋದು ಮತ್ತು ಪರಿಶಿಷ್ಟ ಜಾತಿಯವ್ರಿಗೂ ಅದೇ ರೀತಿ ಮೂರು ಜನನೂ ಖಾಲಿ ಇದೆ. ಇದು ಇವತ್ತವರೆಗೂ ಖಾಲಿ ಇದೆ. ಯಾಕಂದರೆ ಮೆಂಬರ್ಶಿಪ್ಪೇ ಆಗಿಲ್ಲ, ಎಲೆಕ್ಷನ್ಗೆ ಎಲ್ಲಿ ಫೇಸ್ ಮಾಡೋಕ್ಕಾಗುತ್ತೆ? ಮೆಂಬರ್ಶಿಪ್ ಕೇಳಕ್ಕೆ ಹೋದರೆ ಮೆಂಬರ್ಶಿಪ್ ಕೊಡ್ತಾ ಇಲ್ಲ.
ಕಾರಣ ಏನು ಹೇಳ್ತಾರೆ?
ಕಾರಣ ಏನು ಹೇಳ್ತಾರೆ ಅಂದ್ರೆ, ನಿಮ್ಮ ಜಾತಿಯವ್ರಿಗೆ ಮೀಸಲಾತಿಲಿ ಅಲ್ಲಿ ಇಲ್ಲ ಅಂತ ಹೇಳ್ತಾರೆ ಸರ್. ಬಟ್ ನಾವು ಇದನ್ನ ಮಾಹಿತಿ ಹಕ್ಕಲ್ಲಿ ಪಡ್ಕೊಂಡಾಗ ಮೀಸಲಾತಿ ಇರೋದು ಗೊತ್ತಾಗ್ತು. ಗೊತ್ತಾದ ತಕ್ಷಣ ನಾವು ಅರ್ಜಿ ಕೊಟ್ರೆ ನಿಮಗೆ ಇಲ್ಲಿ ಸ್ಥಾನ ಕೊಡಕ್ ಬರಲ್ಲ ಅಂತ ಹೇಳ್ತಾರೆ ಸರ್.
ಇದು ನಮ್ಮ ಕುಂಬಾರ ಕೈಗಾರಿಕೆ.
ಹಾ. ಸರ್ಕಾರದಿಂದ ಮೀಸಲಾತಿ ಇದೆ, ಮೂರು ಜಾತಿಗೆ ಮೀಸಲಾತಿ ಇದೆ. ಆ ಮೀಸಲಾತಿಯನ್ನ ವಂಚನೆ ಮಾಡ್ತಾ ಇದ್ದಾರೆ ಇವರು, ದ್ರೋಹ ಮಾಡ್ತಾ ಇದ್ದಾರೆ,
ಸರ್ಕಾರದ ಸವಲತ್ತನ್ನ ಪಡೆದು ಈ ಸಮುದಾಯಗಳಿಗೆ ಅನ್ಯಾಯ ಮಾಡ್ತಾರೆ ಕೆಲಸ ಮಾಡ್ತಾರೆ.
ಮಾಡ್ತಾರೆ.
ಇದಕ್ಕೆ ಸಂಬಂಧಪಟ್ಟ.